ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು Ancient History of India, ಪ್ರಾಚೀನ ಭಾರತದ ಇತಿಹಾಸ ವಿಷಯ ನಾವು ಡಿಸ್ಕಷನ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ನಮಗೆ class no 5. So ಇವತ್ತಿನ ಕ್ಲಾಸಲ್ಲಿ ನಾವು Neolithic Age ಬಗ್ಗೆ ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಈ ವಿಡಿಯೋ ಬಂದು UPSC ಮತ್ತು KPSC ಮತ್ತು ನಮ್ಮ ರಾಜ್ಯದ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದಾರಲ್ಲ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು Neolithic Age, ನವಶಿಲಾಯುಗದ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ, ರೈಟ್? ಸೊ ಹಾಗಾದರೆ ನವಶಿಲಾಯುಗ ನೋಡಿ ಸ್ನೇಹಿತರೆ, ಈ ಒಂದು ನವಶಿಲಾಯುಗದಲ್ಲಿ ನಮಗೆ ಡ್ರೆಸ್ಡ್ ಆ್ಯಂಡ್ ಪಾಲಿಶ್ಡ್ ಸ್ಟೋನ್ ನಮಗೆ ಇಲ್ಲಿ ಕಂಡು ಬರುತ್ತೆ. ಅಂದರೆ ನಮಗಿಲ್ಲಿ ಡ್ರೆಸ್ಡ್ ಆ್ಯಂಡ್ ಪಾಲಿಶ್ ಆಗಿರುವಂತಹ ಕಲ್ಲುಗಳು, ಧರಿಸಿದ ಮತ್ತು ನಯನಗೊಳಿಸಿದಂತಹ ಒಂದು ಕಲ್ಲುಗಳು ನಮಗೆ ಈ ಒಂದು ಶಿಲಾಯುಗದಲ್ಲಿ ಕಂಡುಬರುತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ಯುಗದಲ್ಲಿ ಪ್ರಮುಖವಾಗಿರುವುದಂದರೆ ಕೃಷಿ ಪ್ರಾರಂಭವಾಯಿತು. ಸೊ ಕೃಷಿ ಪ್ರಾರಂಭವಾಗುತ್ತೆ, ಆದರೆ ಹೆಚ್ಚುವರಿ ಅಲ್ಲ, ತಮಗೆ ಎಷ್ಟು ಬೇಕೋ ಅಷ್ಟೇ ಕೃಷಿಯನ್ನು ಇದು ಪ್ರಾರಂಭ ಮಾಡುತ್ತಾರೆ. ಪ್ರಮುಖವಾಗಿ ರಾಗಿ, ಗೋಧಿ, ಬಾರ್ಲಿ, ಸೊ ಇತ್ಯಾದಿ ಪದಾರ್ಥಗಳು ನಮಗೆ ಇಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಅದೇ ರೀತಿ ನಮಗೆ ಈ ಒಂದು ಶಿಲಾಯುಗದಲ್ಲಿ ನಮಗೆ ಮೆಹರ್ಗಢ್ ಸೈಟ್, ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿದೆ. ಸೊ ಈ ಒಂದು ಸೈಟಲ್ಲಿ ನಮಗೆ ರಾಗಿ, ಗೋಧಿ, ಬಾರ್ಲಿ ಪ್ರಮುಖವಾಗಿರುವಂತಹ ಧಾನ್ಯಗಳು ನಮಗೆ ಇಲ್ಲಿ ಕಂಡುಬರುತ್ತೆ. ಸೊ ಪ್ರಮುಖವಾಗಿರುವಂತಹ ಈ ಒಂದು ಸೈಟ್ ನಮಗೆ ಇವಾಗ ಪ್ರೆಸೆಂಟಲ್ಲಿ ಪಾಕಿಸ್ತಾನದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಅದೇ ರೀತಿ ಸೊ ಇಲ್ಲಿ ಬಂದು ನಮಗೆ ಕಂಬಾರಿಕೆ ಆವಿಷ್ಕಾರ ನೋಡಿ, ಕೆಲವೊಂದಿಷ್ಟು ಪಾಟ್ರೀಸ್ ಎಲ್ಲ ಕಂಡುಬರುತ್ತೆ ನಮಗೆ. ಆ ಒಂದು ಪಾಟ್ರೀಸನ್ನು ಕೃಷಿಯ ಉತ್ಪನ್ನಗಳನ್ನು ನಿಯೋಜನೆ ಅಥವಾ ಒಂದೊಂದು ಸಂಗ್ರಹಣೆ ಮಾಡಲು ಬಳಸಲಾಗುತ್ತಿತ್ತು. ಕಂಬಾರಿಕೆ ಒಂದು ಆವಿಷ್ಕಾರ ಕಂಡುಬರುತ್ತೆ. ಅದೇ ರೀತಿ ಪ್ರವಾಹ ಬಯಲು ಪ್ರದೇಶದಲ್ಲಿ ನೆಲೆಸುವಿಕೆ ಪ್ರಾರಂಭವಾಗುತ್ತೆ. ಸೊ ಪ್ರವಾಹ ಬಯಲು ಪ್ರದೇಶದಲ್ಲಿ ನೆಲೆಸುವುದು ಕೂಡ ಈ ಒಂದು ಯುಗದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಅದೇ ರೀತಿ ಸೊ ಈ ಯುಗದಲ್ಲಿರುವಂತಹ ಪ್ರಮುಖ ತಾಣಗಳು ನೋಡಿ ಸ್ನೇಹಿತರೆ, ಮೆಹರ್ಗಢ್ ಬರುತ್ತೆ. ಸೊ ಇದು ಪ್ರಸ್ತುತ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಕಂಡುಬರುತ್ತೆ. ಅದೇ ರೀತಿ ಬೂರ್ಜ್ ಹೋಮ್ ಅಂತೇಳಿ ಒಂದು ಪ್ರದೇಶ ಬರುತ್ತೆ. ನೋಡಿ, ಇದೆಷ್ಟು ಎಲ್ಲ ಪ್ರದೇಶ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಇದೆಷ್ಟು ಕೂಡ ನಮಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಮುಖ ತಾಣಗಳು, ನವಶಿಲಾಯುಗದಲ್ಲಿ ಕಂಡುಬರುವಂತಹ ಪ್ರಮುಖ ತಾಣಗಳು ಸ್ನೇಹಿತರೆ, ರೈಟ್? ಸೊ ಅದೇ ರೀತಿ ನೋಡಿ ಸ್ನೇಹಿತರೆ, ಸೊ ಈ ಒಂದು ನವಶಿಲಾಯುಗ ಏನಿದೆಯಲ್ಲ ಸ್ನೇಹಿತರೆ, ಕಾಶ್ಮೀರಿಯ ಸಂಸ್ಕೃತ ಮೇಲೆ ಒಂದು ಮಹತ್ತರವಾದಂತಹ ಪರಿಣಾಮವನ್ನು ಬೀರುತ್ತೆ. ನವಶಿಲಾಯುಗ ಯಾವ ಒಂದು ಸಂಸ್ಕೃತಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂದರೆ ಕಾಶ್ಮೀರ ಇದೆಯಲ್ಲ, ಸೊ ಅದರ ಒಂದು ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ. ಸೊ ಕಾಶ್ಮೀರ ತಾಣಗಳ ಒಂದು ವೈಶಿಷ್ಟ್ಯಗಳು ನಾವು ಇಲ್ಲಿ ಕೆಳಗಿನ ಸ್ನೇಹಿತರೆ. ಸೊ ಇಲ್ಲಿ ಪ್ರಮುಖವಾಗಿ ನವಶಿಲಾಯುಗದಲ್ಲಿ ವಾಸಸ್ಥಳಗಳು ಕಂಡುಬರುತ್ತೆ. ಅದೇ ರೀತಿ ಸೆರಾಮಿಕ್ ಶ್ರೇಣಿಗಳು ನಮಗೆ ಇಲ್ಲಿ ಕಂಡುಬರುತ್ತೆ ಮತ್ತು ಕಲ್ಲು ಮತ್ತು ಬೋರ್ ಉಪಕರಣಗಳು ನಮಗೆ ಇಲ್ಲಿ ಕಂಡುಬರುತ್ತೆ. ಅದೇ ರೀತಿ ಮೈಕ್ರೋಲಿಥಿಕ್ ಅನುಪಸ್ಥಿತಿ ನಮಗೆ ಇಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಸೊ ಈ ಒಂದು ಯುಗದಲ್ಲಿ ಒಂದು ಕೆಲವೊಂದಿಷ್ಟು ಸೂಚನೆ ಅಂದರೆ ಪ್ರಮುಖವಾಗಿರುವಂತಹ ಪಾಯಿಂಟ್ಸ್ ಇಲ್ಲಿ ಒಂದು 4 ಪಾಯಿಂಟ್ಸ್ ಇದೆ ಸ್ನೇಹಿತರೆ, ಅವು ಕೂಡ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ. ನೋಡಿ, ಶ್ರೀನಗರ ಬಳಿ ಬೂರ್ಜ್ ಹೋಮ್ ಸೈಟ್ ಅಂತಿದೆ. ಸೊ ಅಲ್ಲಿ ಸಾಕು ನಾಯಿಗಳನ್ನು ಅವರ ಒಂದು ಮಾಸ್ಟರ್, ಅಂದರೆ ಯಾರು ಅವರ ಮಾಸ್ಟರ್ನ ಸಮಾಧಿಯೊಂದಿಗೆ ಅವುಗಳನ್ನು ಕೂಡ ಮುಚ್ಚಲಾಗುತ್ತಿತ್ತು. ಏನು ಹೇಳ್ತೀನಿ, ಆ ಸಾಕು ನಾಯಿಗಳನ್ನು, ರೈಟ್, ಅವರ ಮಾಸ್ಟರ್ ತೀರಿಕೊಂಡಾಗ ಸೊ ಆ ನಾಯಿಗಳನ್ನು ಕೂಡ ಸೊ ಅವರ ಜೊತೆಗೆ ಸಮಾಧಿ ಮಾಡುತ್ತಿದ್ದರು. ಅದೇ ರೀತಿ ನವಶಿಲಾಯುಗದಲ್ಲಿ ನಮಗೆ ಕೃಷಿಯನ್ನು ಮೊದಲು ಪರಿಚಯಿಸಲಾಯಿತು. ನೋಡಿ, ಕೃಷಿ ಯಾವ ಒಂದು ಯುಗದಲ್ಲಿ ಪರಿಚಯವಾಯಿತು ಅಂತ ಕೇಳಿದಾಗ ನಮಗೆ ನವಶಿಲಾಯುಗ, Neolithic Age ಅಂತೇಳಿ ಕೂಡ ಕರಿತೀವಿ. ಅದೇ ರೀತಿ ಮೆಹರ್ಗಢ್ ಸೈಟಲ್ಲಿ ನಮಗೆ ಗೋಧಿ ಆಗಿರಲಿ, ಹತ್ತಿ ಮತ್ತು ಮಣ್ಣಿನಿಂದ ಮಾಡಿರುವಂತಹ ಮನೆಗಳು, ಸೊ ಮಣ್ಣಿನ ಇಟ್ಟಿಗೆಯಿಂದ ಮಾಡಿದಂತಹ ಮನೆಗಳು ನಮಗೆ ಕಂಡುಬರುತ್ತೆ. ಸೊ ಅದೇ ರೀತಿ ಶಿಲಾಯುಗದಲ್ಲಿ, ನವಶಿಲಾಯುಗದಲ್ಲಿ ಕೃಷಿಯನ್ನು ಮೊದಲು ಪರಿಚಯಿಸಲಾಯಿತು. ಇದು ಪ್ರಮುಖವಾಗಿರುವಂತಹ ಪಾಯಿಂಟ್ ಸ್ನೇಹಿತರೆ. ಸೊ ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಅವರಿಗೆ, so Neolithic Age dressed and polished stones ಇಲ್ಲಿ ಕಂಡುಬರುತ್ತೆ. And agriculture started but not surplus. But not surplus ಅಂದರೆ ತಮಗೆ ಎಷ್ಟು ಬೇಕು ಅಷ್ಟೇ ಅವರು ತಯಾರಿಕೆ ಮಾಡುತ್ತಿದ್ದರು. ಅದೇ ರೀತಿ Mehrgarh site currently in Pakistan, inventory of pottery ನಮಗೆ ಇಲ್ಲಿ ಕಂಡುಬರುತ್ತೆ. ಸೊ ಅಗ್ರಿಕಲ್ಚರ್ ಪ್ರೊಡಕ್ಟ್ಸ್ ಇಲ್ಲಿ ನಮಗೆ ಕಂಡುಬರುತ್ತೆ. ಅದೇ ರೀತಿ settlement started in flood ಪ್ಲೇನ್ಸಲ್ಲಿ ನಮಗೆ ಇಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಅದೇ ರೀತಿ so the very important sites related to this Neolithic Age ನಮಗಿಲ್ಲಿ ಮೆಹರ್ಗಢ್ ಕಂಡುಬರುತ್ತೆ. ಸೊ ಇದೆಷ್ಟನ್ನು ನೀವು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ so Neolithic site has great significance and effect on Kashmirian culture. The feature of Kashmir sites are the following. ನಮಗೆ ಇಲ್ಲಿ ಫೀಚರ್ಸ್ ನಮಗೆ ಇಲ್ಲಿ ರೀತಿ ಕಂಡುಬರುತ್ತೆ. So dwelling and range of ceramics ಕಂಡುಬರುತ್ತೆ, and stone and bore tools ಕಂಡುಬರುತ್ತೆ, ಆ್ಯಂಡ್ ಅಬ್ಸೆನ್ಸ್ ಆಫ್ ಮೈಕ್ರೋಲಿತ್ಸ್ ನಮಗೆ ಇಲ್ಲೆಲ್ಲ ಕಂಡುಬರುತ್ತೆ ಸ್ನೇಹಿತರೆ. ಸೊ ನಿಯೋಲಿಥಿಕ್ ಅಂದಾಗ ಕಾಶ್ಮೀರಿಯನ್ ಕಲ್ಚರ್. ಸೊ ಅದೇ ರೀತಿ ನೋಟ್ ನೋಡಿ ಸ್ನೇಹಿತರೆ, ಕೆಲವೊಂದು ಸೂಚನೆ. ಬುರ್ಜ್ ಹೋಮ್ ಸೈಟ್ ನಿಯರ್ ಶ್ರೀನಗರಲ್ಲಿ ನಮಗೆ domestic dogs were buried with masters ಅಂತೇಳಿ ಕೂಡ ಕರಿತೀವಿ, ರೈಟ್. ಅಂದರೆ ಅವರ ಮಾಸ್ಟರ್ ತೀರಿಕೊಂಡಾಗ ನಾಯಿಗಳನ್ನು ಕೂಡ ಸಮಾಧಿ ಜೊತೆಗೆ ಮುಚ್ಚಲಾಗುತ್ತಿತ್ತು. Agriculture was first introduce in Neolithic and Mehrgarh site wheat, cattle and mud brick houses ಎಲ್ಲ ನಮಗೆ ಕಂಡು ಬರುತ್ತೆ. So agriculture was first introduce in Neolithic Age, right. So agriculture ಮೊದಲ ಬಾರಿಗೆ ಈ ಒಂದು ಯುಗದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟಲ್ಲಿ ನಾವು ಕೊನೆಯ ಒಂದು ಟಾಪಿಕ್ ಚಾಲ್ಕೋಲಿಥಿಕ್ ಏಜ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಹೋಗೋಣ, ರೈಟ್.